ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಸಹಯೋಗದಲ್ಲಿ ನವದೆಹಲಿಯ ಭಾರತ ಮಂಟಪದಲ್ಲಿ ಬರುವ ಫೆಬ್ರವರಿ ಐದರಿಂದ ಒಂಬತ್ತರವರೆಗೂ ವಿಶ್ವ ಶ್ರವ್ಯ ದೃಶ್ಯ ಮನೋರಂಜನಾ ಸಮಾವೇಶ ನಡೆಯಲಿದೆ. ಇದರ ಅಂಗವಾಗಿ ಬೆಂಗಳೂರಿನಲ್ಲಿಂದು ನಡೆದ ಸಭೆಯಲ್ಲಿ ಭಾರತೀಯ ಮಾಧ್ಯಮ ಮತ್ತು ಮನೋರಂಜನಾ ಒಕ್ಕೂಟದ ಕಾರ್ಯದರ್ಶಿ ಅಂಕೂರ್ ಬನ್ಸಾಲ್, ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯದ ಹೆಚ್ಚುವರಿ ಮಹಾನಿರ್ದೇಶಕ ಎಸ್ ಜಿ ರವೀಂದ್ರ ಹಾಗೂ ದೂರದರ್ಶನ, ಆಕಾಶವಾಣಿ ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
And I'm thankful to A D G sir for inviting me over here for making this presentation. I'll be happy to take any um, questions, queries that you might have.
What is the venue in Bangalore?
So the venue in Bangalore is still being finalized.
Ankur Bansal, ಐದು ದಿನಗಳ ಕಾಲ ನಡೆಯಲಿರುವ ಸಮಾವೇಶದಲ್ಲಿ ಚಿತ್ರ ನಿರ್ಮಾಣ, ಅನಿಮೇಷನ್ ಚಿತ್ರ ನಿರ್ಮಾಣ, ವಿಡಿಯೋ ಗೇಮ್ ಅಭಿವೃದ್ಧಿ ಮತ್ತಿತರ ವಿಷಯಗಳ ಕುರಿತು ಸ್ಪರ್ಧೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
Uh, we will know it.
Other partner, uh,
S G Ravindra, ಕೌಶಲ್ಯ ಪ್ರದರ್ಶನಕ್ಕೆ ಈ ಸಮಾವೇಶ ಉತ್ತಮ ವೇದಿಕೆಯಾಗಲಿದ್ದು, ಅಪಾರ ಸಂಖ್ಯೆಯಲ್ಲಿ ಜನರು ಭಾಗವಹಿಸುವ ಮೂಲಕ ಸಮಾವೇಶ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
to welcome Ankur Bhasin, uh, who is the Secretary, Media and Entertainment Association of India. There are a lot of associations like that. Uh, hopefully, Ankur will be able to uh, shed more light on what this is all about. And uh, I think you have a brief uh, presentation or.